ವರಿಷ್ಠರು ಮತ್ತು ರಾಜ್ಯಾಧ್ಯಕ್ಷರಂತ ಸನ್ಮಾನ್ಯ BY Vijendra ಅವರು, ಅನೇಕ ಹಿರಿಯರು ಸೇರಿಕೊಂಡು ಭಾರತೀಯ ಜನತಾ ಪಕ್ಷದ ರಾಜ್ಯದ ಕಾರ್ಯದರ್ಶಿಯನ್ನಾಗಿ ನನ್ನನ್ನು ನಿಯುಕ್ತಿ ಮಾಡಿದ್ದಾರೆ. ಮೊದಲನೇದಾಗಿ ಮಾನ್ಯ ಅಧ್ಯಕ್ಷರಿಗೆ ಹಾಗೂ ರಾಷ್ಟ್ರೀಯ ಹಾಗೂ ಮತ್ತು ರಾಜ್ಯದ ಎಲ್ಲ ಪ್ರಮುಖರಿಗೆ ನನ್ನ ಸಮಸ್ತ ಕುಷ್ಟಗಿ ತಾಲೂಕಿನ ಎಲ್ಲ ಗುರು ಹಿರಿಯರ ಪರವಾಗಿ ವಿಶೇಷವಾದ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇನೆ. ನಮಗೆಲ್ಲ ಗೊತ್ತಿರೋ ಹಾಗೆ 2 ದಶಕದ ಹೋರಾಟ ಬದುಕು ನನ್ನದು, ತಾವೆಲ್ಲರೂ ನೋಡಿದ್ದಾರೆ. ವಿದ್ಯಾರ್ಥಿ ದಶೆಯಲ್ಲೇ ನಾನು ಆಗಿನ ನಮ್ಮ ನಮ್ಮ ಹಿರಿಯರಾಗಿರ್ತಕ್ಕಂಥ ಶರಣಪ್ಪ ವಕೀಲರ ಆಶೀರ್ವಾದದಿಂದ ನಾನು ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಧುಮುಕಬೇಕಾಯಿತು. ಅಲ್ಲಿಂದ ಇಲ್ಲಿವರೆಗೆ ಬಹುತೇಕ 2000 ಇಸ್ವಿಯಿಂದ 99, 2000ದಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಸುಮಾರು 2 ದಶಕಗಳ ಕಾಲ ನಿರಂತರ ಹೋರಾಟ ಮತ್ತು ಸಂಘಟನೆ ಮಾಡ್ಕೊಂಡು ಬಂದ ಫಲವಾಗಿ ಇವತ್ತು ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯದ ಎಲ್ಲ ವರಿಷ್ಠರು ನನ್ನ ಮೇಲೆ ನಂಬಿಕೆ ಇಟ್ಟು ಇವತ್ತು ಹೆಚ್ಚಿನ ದೊಡ್ಡ ಜವಾಬ್ದಾರಿಯನ್ನು ಚಿಕ್ಕ ವಯಸ್ಸಿನಲ್ಲಿ ವಹಿಸಿದ್ದಾರೆ. ಎಲ್ಲ ಯಶಸ್ಸಿನ ಒಂದು ಗೌರವ ಈ ತಾಲೂಕಿನ, ಈ ಜಿಲ್ಲೆಯ ಜನತೆಗೆ ಸಲ್ಲಬೇಕು, ಯುವ ಸ್ನೇಹಿತರಿಗೆ, ಅದು ವಿಶೇಷವಾಗಿ ಯುವ ಸ್ನೇಹಿತರಿಗೆ ಸಲ್ಲಬೇಕು ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಜೊತೆ ಜೊತೆಗೆ ನಮ್ಮ ಕುಷ್ಟಗಿ ತಾಲೂಕಿನ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಗೌರವ ಸನ್ಮಾನ್ಯ ಆತ್ಮೀಯ ಸಹೋದರರು ಹಾಗೂ ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ದೊಡ್ಡನಗೌಡ ಪಾಟೀಲ್ ಅವ್ರನ್ನ ವಿಧಾನಸಭೆಯ ಮುಖ್ಯ ಸಚೇತಕರನ್ನಾಗಿ ರಾಜ್ಯದ ಬಿಜೆಪಿ ಅಧ್ಯಕ್ಷರು, ವಿರೋಧ ಪಕ್ಷ ನಾಯಕರು ಹಾಗೂ ಪ್ರಮುಖ ಎಲ್ಲ ಪಕ್ಷದ ಪ್ರಮುಖರು ಚರ್ಚೆ ಮಾಡಿಕೊಂಡು ಕಲ್ಯಾಣ ವಿಶೇಷ ಉತ್ತರ ಕರ್ನಾಟಕಕ್ಕೆ, ಅದರಲ್ಲೂ ವಿಶೇಷವಾಗಿ ಕಲ್ಯಾಣ ಕರ್ನಾಟಕಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ದೊಡ್ಡನಗೌಡ ಪಾಟೀಲ್ ಸಾಹೇಬರ ವಿಧಾನಸಭೆಯ ಮುಖ್ಯ ಸಚಿವರು ಮಾಡಿದ್ದಾರೆ. ಹೀಗಾಗಿ ಬಹುತೇಕ ನಮ್ಮ ಕುಷ್ಟಗಿ ತಾಲೂಕಿನ ಎಲ್ಲ ಯುವ ಸ್ನೇಹಿತರು, ಹಿರಿಯರು ಎಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆ ದೃಷ್ಟಿಯಿಂದ ನಾನು ಆಕಸ್ಮಿಕವಾಗಿ ಮಾನ್ಯ ರಾಜ್ಯಾಧ್ಯಕ್ಷ ಅಂತ ಸನ್ಮಾನ್ಯ ಬಿ ವಿಜಯೇಂದ್ರ ಅವರ ರಾಜ್ಯ ಪ್ರವಾಸ ಬಿಜಾಪುರ ಮತ್ತು ಬಾಗಲಕೋಟೆಯಲ್ಲಿ ಇರೋದ್ರಿಂದ ಆ ಕಾರ್ಯಕ್ರಮಕ್ಕೆ ನಾವು ಅಲ್ಲಿಗೆ ಹೊರಟಿರೋ ಮಧ್ಯೆ ಹಾಗೂ ಮನಸ್ಸು ತಡೀಲಿಲ್ಲ. ನೇರವಾಗಿ ಶಾಸಕರು ಕೂಡ ನಮ್ಮ ಸಚೇತಕರು ನೇರವಾಗಿ ಹೋಗುವ ಇಬ್ಬರು ಒಟ್ಟಿಗೆ ಕುಷ್ಟಗಿಗೆ ಹೋಗೋಣ ಅಂತಕ್ಕಂಥ ಅಭಿಪ್ರಾಯ ಹೇಳಿದಾಗಲೂ ಕೂಡ ನಾಳೆ ಅಲ್ಲಿ ರಾಜ್ಯಾಧ್ಯಕ್ಷ ಒಂದು ಕಾರ್ಯಕ್ರಮ ಇರೋದ್ರಿಂದ ನಾಳೆ ಬರ್ಲಿಕ್ಕೆ ಕಷ್ಟ ಆಗುತ್ತೆ. ಹೀಗಾಗಿ ತಮ್ಮೆಲ್ಲರೂ ಮಾತಾಡಿಸ್ಕೊಂಡು ತಮ್ಮೆಲ್ಲರಿಗೂ ಅಭಿನಂದನೆ ಹೇಳಿ ನಮ್ಮ ಆಶೀರ್ವಾದ ಕೊಡ್ಕೊಂಡು ಹೋಗ್ಬೇಕಂತಕ್ಕಂಥ ವಿಚಾರದಿಂದ ನಾನು ಬಂದೇನೆ. ಎಲ್ಲರಿಗೂ ಧನ್ಯವಾದ. ಟೈಮ್ ಹೆಚ್ಚು ಕಡಿಮೆ 6 ಗಂಟೆ 20 ನಿಮಿಷ. ಭಾರತೀಯ ಜನತಾ ಪಕ್ಷದ ನಮ್ಮ JDS ಮೈತ್ರಿಯೊಂದಿಗೆ 28ಕ್ಕೂ 28 ಕ್ಷೇತ್ರಗಳನ್ನ ಗೆಲ್ಲೋದ್ರ ಮುಖಾಂತರ ನರೇಂದ್ರ ಮೋದಿ ಅವರಿಗೆ ನಾವು ಭಾರತೀಯ ಜನತಾ ಪಕ್ಷ ನೂತನ ಘಟಕ ಮತ್ತು ಎಲ್ಲ ಹಿರಿಯರನ್ನ ಜೋಡಿಸ್ಕೊಂಡು ಉಡುಗೊರೆಯನ್ನು ಕೊಡಬೇಕಂತಕ್ಕಂಥ ಪಣವನ್ನ ಮೊನ್ನೆ ನಡೆದಿರ್ತಕ್ಕಂಥ ರಾಜ್ಯ ಪದಾಧಿಕಾರಿಗಳ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿದ್ದೇವೆ. 28ಕ್ಕೆ 28 ಕ್ಷೇತ್ರಗಳನ್ನ ಮೈತ್ರಿ, ನಮ್ಮ JDS ಮೈತ್ರಿಯೊಂದಿಗೆ ನಾವು 28 ಕ್ಷೇತ್ರಗಳನ್ನ ಗೆಲ್ತೇವೆ ಅಂತಕ್ಕಂಥ ಮಾತನ್ನ ನಾನು ಹೇಳಿಕ್ ಬಯಸ್ತೇನೆ.
ಅಂತ ಕೇಳ್ತೀನಿ.
ಸದ್ಯಕ್ಕೆ ಯಾವ ಗೊಂದಲಗಳೇ ಇಲ್ಲ. ನಮ್ಮ ಸಂಸದರು ಅತ್ಯಂತ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಥರ ಗೊಂದಲ ನಮ್ಮ ಪಕ್ಷದಲ್ಲಿ ಯಾರೂ ಇಲ್ಲ. ಆಕಾಂಕ್ಷೆಗಳು ನಮ್ಮದು ಕಾರ್ಯಕರ್ತರ ತಳಮಟ್ಟದಿಂದ ಇದು ಕೇಡರ್ ಬೇಸ್ ಪಾರ್ಟಿ ನಮ್ಮದು. ಹೀಗಾಗಿ ನಮ್ಮಲ್ಲಿ ಆಕಾಂಕ್ಷೆ ಹೆಚ್ಚಾಗಿರ್ಬೋದು, ಯಾವುದೇ ರೀತಿಯ ವ್ಯತ್ಯಾಸಗಳಿರೋದಿಲ್ಲ. ಹೈಕಮಾಂಡ್ ಅದಕ್ಕೆ ಸಂಬಂಧಪಟ್ಟ ಸೂಕ್ತ ತೀರ್ಮಾನ ಕೈಗೊಳ್ಳುತ್ತೆ. ಕೊಡೋಷ್ಟು ದೊಡ್ಡವನು ನಾನಲ್ಲ. ಸಂಘಟನೆ ವಿಚಾರದಲ್ಲಿ ನಾನು ಇನ್ನೂ ಕೂಡ ಅಂಬೆಗಾಲು ಇರ್ತಕ್ಕಂಥವನು. ಅವರು ಕೂಡ ನಮ್ಮ ಪಕ್ಷದ ಹಿರಿಯ ನಾಯಕರು. ಹೀಗಾಗಿ ನಮ್ಮಲ್ಲಿರ್ತಕ್ಕಂಥ ಏನೇ ಲೋಪಗಳಿದ್ರೂ ಕೂಡ ಅದನ್ನ ಸರಿ ಮಾಡಲಿಕ್ಕೆ ನಮ್ಮ ಹಿರಿಯರಿದ್ದಾರೆ, ಹೈಕಮಾಂಡ್ ಅಂತ ಅದ್ರ ಬಗ್ಗೆ ಅವ್ರು ಗಮನಿಸ್ತಾರೆ.
ಅಲ್ಲ, ಪಕ್ಷ ಕರೆದಿಲ್ಲ, ಪಕ್ಷದ ವರಿಷ್ಠರು ಇದು ಗಮನಿಸ್ತಾ ಇಲ್ಲ, ನಮಗೇನೋ ಅನ್ಯಾಯ ಆಗ್ತಾ ಇದೆ ಅಂತ ಒಂದು ಆರೋಪ.
ಇಲ್ಲ, ಆ ವಿಚಾರವಾಗಿ ನಂಗೆ ಯಾವುದೇ ರೀತಿ ಮಾಹಿತಿ ಇಲ್ಲ, ಚರ್ಚೆಗಳಾಗಿಲ್ಲ.
ಹೈಕಮಾಂಡ್ ಏನೋ ಅವ್ರ ಬಗ್ಗೆ ಅಲ್ಲ,
ನಮ್ಮ ಮುಂಬರ್ತಕ್ಕಂಥ ಲೋಕಸಭೆ ಚುನಾವಣೆಯಲ್ಲಿ ಯಾವ ರೀತಿ ನಾವು ಪಕ್ಷವನ್ನು ಸಂಘಟನೆ ಮಾಡಬೇಕು, ಇವತ್ತು ಸರಾಸರಿ ನಮ್ಮ ಪದಾಧಿಕಾರಿಗಳ ಸರಾಸರಿಯಿಂದ ಎಲ್ಲರೂ ಕೂಡ ಯುವಕರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದಾರೆ. 50ರಿಂದ 50 ವರ್ಷದ ನಾವು ಎವರೇಜ್ ಸರಾಸರಿ ತಗೊಂಡು ರಾಜ್ಯದ ಪದಾಧಿಕಾರಿಗಳು. ಹೀಗಾಗಿ ನಮ್ಮ ಗುರಿ ಇರ್ತಕ್ಕಂಥದ್ದು ಮುಂಬರ್ತಕ್ಕಂಥ ಲೋಕಸಭೆಯಲ್ಲಿ 28ಕ್ಕೆ 28 ಕ್ಷೇತ್ರಗಳನ್ನು ಗೆಲ್ಲೋದಿದ್ರೆ ನಾವು ಯಾವುದೇ ಕೂಡ ನಮ್ಮ ದೃಷ್ಟಿಕೋನವನ್ನು ನಾವು ಬದಲಾಯಿಸುವುದಿಲ್ಲ. ಸಂಘಟನೆ ತಳಮಟ್ಟದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರನ್ನ ವಿಶ್ವಾಸ ತಗೊಂಡು ಇರ್ತಕ್ಕಂಥ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನಾವು ಅತ್ಯಂತ ಹೆಚ್ಚು ಸ್ಥಾನಗಳನ್ನು ಪಡೆಯಬೇಕು, 28ಕ್ಕೆ 28 ಸ್ಥಾನಗಳನ್ನು ಗೆಲ್ಲಬೇಕು ಅನ್ನೋದೇ ನಮ್ಮ ಗುರಿ.
ನಮ್ಮ ಪಕ್ಷದಲ್ಲಿ ನಾನು ಕೂಡ ರಾಜ್ಯ ಕಾರ್ಯದರ್ಶಿ ಅಂತ ಆಗ್ತೀನಿ ಅಂತ ಅನ್ಕೊಂಡವ್. ನಮ್ಮ ದೊಡ್ಡಗೌಡ ಪಾಟೀಲ್ ಸಾಹೇಬ್ ಕೂಡ ಮುಖ್ಯ ಸಚಿವರು ಆಗ್ಬೇಕು ಅಂತ ಅನ್ಕೊಂಡವ್ರಲ್ಲ, ನಿಗಮದ ಅಧ್ಯಕ್ಷ ಆಗ್ಬೇಕಂತ ನಾನು ಅನ್ಕೊಂಡಿರ್ಲಿಲ್ಲ. ಭಾರತೀಯ ಜನತಾ ಪಕ್ಷ ಯಾವ ಯಾವ ಸಂದರ್ಭದಲ್ಲಿ ಯಾವ ತೀರ್ಮಾನ ತರುತ್ತೆ ಯಾರಿಗೂ ಗೊತ್ತಾಗೋದಿಲ್ಲ. ಯಾವುದೇ ತೀರ್ಮಾನಗಳು ಕೂಡ ಪಕ್ಷದ ಪೂರಕವಾಗಿರ್ತವೆ ಅಷ್ಟೇ. ಜಗತ್ತಿನಲ್ಲೇ ಅತ್ಯಂತ ಕಡಿಮೆ ಅವಧಿಯಲ್ಲಿ ಜನಪ್ರಿಯತೆಯನ್ನು ಕಳ್ಕೊಂಡಿರ್ತಕ್ಕಂಥ ಸರ್ಕಾರ ಯಾವುದಿದ್ರೆ ಅದು ಈಗಿನ ಕಾಂಗ್ರೆಸ್ ಸರ್ಕಾರ. ಜನ ಮಮ್ಮಲ್ಲಿ ಮರುಗ್ತಾ ಇದ್ದಾರೆ. ನಾವು ಬಹುಶಃ ಆ ಒಂದು ದಿನ ಮಾಡಿರ್ತಕ್ಕಂಥ ತಪ್ಪು ಪ್ರತಿನಿತ್ಯ ನಮಗೆ ಚಿತ್ರಹಿಂಸೆಯನ್ನು ಅನುಭವಿಸ್ತಕ್ಕಂಥ ಪರಿಸ್ಥಿತಿ ತಂದೋಗಿದೆ ಅಂತಕ್ಕಂಥ ಭಾವನೆ ಸಾಮಾನ್ಯ ಮತದಾರರಲ್ಲಿ ಮತ್ತು ಜನಸಾಮಾನ್ಯರಲ್ಲಿ ಬಂದ್ಬಿಟ್ಟಿದೆ. ಹೀಗಾಗಿ ಭಾರತೀಯ ಜನತಾ ಪಕ್ಷದ ಶಾಸಕರಲ್ಲ ಅಷ್ಟೇ ಅಲ್ಲ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪಕ್ಷದ ಶಾಸಕರು ಕೂಡ ಸಾಕಷ್ಟು ಅನುದಾನಗಳ ಕೊರತೆಯಿಂದಾಗಿ ಅವರು ಕೂಡ ತುಂಬಾ ಅಸಮಾಧಾನಗೊಂಡಿದ್ದಾರೆ. ಹೀಗಾಗಿ ಹೆಚ್ಚಿನ ಜನರಿಗೆ ಅಭಿವೃದ್ಧಿಯನ್ನು ಈ ಸರ್ಕಾರದಲ್ಲಿ ನಿರೀಕ್ಷಿಸ್ತಕ್ಕಂಥ ಸಾಧ್ಯತೆ ಬಹಳ ಕಡಿಮೆ. ನಿಮ್ಗೆ ಗೊತ್ತಿರ್ಬೋದು, ಹಿಂದೆ ಕೃಷ್ಣ ಬಿ ಸ್ಕೀಮ್ ಇರ್ಬೋದು, ನಮ್ಮ ಹಿರಿಯರ್ತಕ್ಕಂಥ ವಿಠ್ಠಪ್ಪ ನಾಗೂರು ಅವರು, ಶರಣಪ್ಪ ವಕೀಲ್ ಅವರೆಲ್ಲ, ನಮ್ಮ ದೊಡ್ಡಗೌಡ ಪಾಟೀಲ್ ಸಾಹೇಬ್ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಆದಂಥ ಪಾದಯಾತ್ರೆ ಇರ್ಬೋದು, ಹೋರಾಟಗಳಿರ್ಬೋದು. ಆಗಿನ ಭಾರತೀಯ ಜನತಾ ಪಕ್ಷದ ಸರ್ಕಾರ 2013ರಲ್ಲಿ ಏನು 1100 ಕೋಟಿ ರೂಪಾಯಿ ಕೊಟ್ಟಿದ್ದ ಹಣ ಕೊಟ್ಟಿದ್ದು ಬಿಟ್ರೆ ಒಂದು ಬಿಡಿ ಕಾಸನ್ನು ಕೂಡ ಕಾಂಗ್ರೆಸ್ ಸರ್ಕಾರ ಕೊಡಲಿಲ್ಲ. ನಿಮಗೂ ನೆನಪೈತೆ, ಕಾಂಗ್ರೆಸ್ ನಡಿಗೆ ಕೃಷ್ಣೆಯ ಕಡೆಗೆ ಅಂತೇಳಿ ಪಾದಯಾತ್ರೆ ಮಾಡ್ತಾರ. ಇದೇ ನಮ್ಮ ಖುಷಿ ಮುಖಾಂತರ ಹೋಗ್ತಾರೆ. ತಮಗೆಲ್ಲ ನೆನಪೈತೆ, ನೆನಪು ಮಾಡ್ಕೊಡಕ್ ಬಯಸ್ತೀನಿ ನಾನು. ಭಾರತೀಯ ಕಾಂಗ್ರೆಸ್ ಪಕ್ಷದ ಸರ್ಕಾರ ಏನಾದ್ರು ಅಧಿಕಾರಕ್ಕೆ ಬಂದ್ರೆ ನಾವು ಪ್ರತಿ ವರ್ಷ ಈ ಕಾವೇರಿ ಕೊಳ್ಳ, ಇದು ಕೃಷ್ಣಾ ಕೊಳ್ಳಕ್ಕೆನೆ, ಉತ್ತರ ಕರ್ನಾಟಕದ ನೀರಾವರಿ ಯೋಜನೆ ಅಲ್ಲ, ಕೃಷ್ಣಾ ಕೊಳ್ಳಕ್ಕೆ ನಾವು ಪ್ರತಿ ವರ್ಷ ಬಜೆಟ್ ನಲ್ಲಿ 10,000 ಕೋಟಿ ರೂಪಾಯಿ ನಾವು ಇಡ್ತೀವಿ ಅಂತ ಹೇಳಿ ಆ ನಮ್ಮ ಕೂಡಲ ಸಂಗಮನ ಮೇಲೆ ಪ್ರಮಾಣ ಮಾಡಿ ಅಧಿಕಾರಕ್ಕೆ ಬರ್ತಾರೆ.
ಬರ್ರಿ ಮಂಜಣ್ಣ. ಇಲ್ಲಿ ಹಳೆ ಬರ್ರಿ.
ಒಂದು ನಯ ಪೈಸೆ ಇವ್ರು ಕೊಡೋದಿಲ್ಲ. ಜನರನ್ನ ದಾರಿ ತಪ್ಪಿಸಿ ಮತ್ತೊಂದು ಅನೈತಿಕ ಮಾರ್ಗದಿಂದ ಅಧಿಕಾರಕ್ಕೆ ಬರ್ತಕ್ಕಂಥ ಪಕ್ಷ ಈ ಜಗತ್ತಿನಲ್ಲಿ ಯಾವ್ದಿದೆ ಅದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥ ತಾವು ತಿಳ್ಕೋಬೇಕಾಗ್ತದೆ. ಯಾವ ರೀತಿ ಅವರು ಪಾದಯಾತ್ರೆ ಮಾಡಿ ಭರವಸೆ ಕೊಟ್ಟು ಅಧಿಕಾರಕ್ಕೆ ಬಂದು ಆ ಭರವಸೆ ಈಡೇರಿಸಲ್ವೋ, ಆಗ ನಾನು ಕೊಪ್ಪಳ ಜಿಲ್ಲಾ ಯುವ ಮೋರ್ಚಾ ಆಗಿ ಅಧ್ಯಕ್ಷನಾಗಂತ ಸಂದರ್ಭದಲ್ಲಿ ನಾವು ಕೂಡ ಕಲಾಲ್ ಬಂಡೆಯಿಂದ ಕೊಪ್ಪಳಕ್ಕವರೆಗೂ ಪಾದಯಾತ್ರೆ ಮಾಡಿ ಅವ್ರನ್ನು ನಾವು ಪ್ರಶ್ನೆ ಕೇಳಿದ್ರೆ ಇವತ್ತು ಕೂಡ ಅವರು ಕಾವೇರಿ ಕೊಳ್ಳದ ಬಗ್ಗೆ, ಕೃಷ್ಣಾ ಕೊಳ್ಳದ ಬಗ್ಗೆ ಯೋಚನೆ ಮಾಡ್ತಿಲ್ಲ.